ಹಲೋ.
ಹಲೋ ಸರ್, ವಿ ಟಿ ಸೂರ್ಯ ಅವರಾ?
ಹೇಳಿ. ಹೌದು ಹೇಳಿ.
ಸರ್ ನಮಸ್ಕಾರ, ನನ್ನ ಹೆಸರು ರವಿನಗರ ಸೂರ್ಯ ಅಂತ.
ಹ್ಮ್.
ಸರ್ ಜ್ಞಾಪನ ಇದೆ, ಈಗ ಜಸ್ಟು ಒಂದು ten days fifteen days back ನಿಮಗೆ ಫೋನ್ ಮಾಡಿದ್ದೆ ಸರ್.
ಹೇಳಿ.
darshan ಅವ್ರದ್ದು ವಿಷಯಕ್ಕೆ ಫೋನ್ ಮಾಡಿದ್ದಕ್ಕೆ ಇಲ್ಲ ಇಲ್ಲ ಏನಿಲ್ಲ, ಅದು ನೀವು ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಹೇಳಿದ್ರೆ ಜ್ಞಾಪನ ಇದೆಯಾ?
ಹೇಳಿ.
ಅದೇ ವಿಷಯಕ್ಕೋಸ್ಕರ ಫೋನ್ ಮಾಡಿದೆ ಸರ್. ಸರ್ ಈಗಲೂ ಸಹ ಹೇಳ್ತಾ ಇರೋದು ನಾನು ನಿಜ ಸರ್, ನಂಬಿ ಸರ್.
ಹ್ಮ್. ಹೇಳಿ.
ಇದು ವಿಷಯ ಬಂದ್ಬಿಟ್ಟು ಸುಮ್ಮನೆ ಹುಡುಗಾಟದಲ್ಲ, ನಿಜವಾಗ್ಲು.
ಏನು?
ಈ ವಿಷಯ ಶುರುವಾಗಿದ್ದು ಹತ್ತೊಂಬತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೊಂದು ರಾಬರ್ಟ್ ಫಿಲಮ್ ಶುರುವಾದಾಗ ಈ ಇನ್ಸಿಡೆಂಟ್ ಆಗಿದ್ದು. ನಾನೇ ಸ್ವತಃ darshan ಸರ್ ಮನೆ ಹತ್ರ ಹೋದಾಗ, ಸರ್ ನವಗ್ರಹ ಗುರು ಅಂತ ಒಂದು ಆಲ್ಬಮ್ ಮಾಡಿದೀವಿ, ಷಣ್ಮಾತ್ಮಂದು ಒಂದು ಸಾಂಗ್ನ ನೀವು ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡಿದಾಗ ಅವರು ನಾನು ಮಾಡೋಕ್ಕಾಗಲ್ಲ ಅಂತ ಹೇಳೋದು. ಅದು ಅದರ ಪರಿಣಾಮನೇ ಇವತ್ತು ಸಹ ಕರೆಕ್ಟಾಗಿ ಐದು ವಾರದ ಆದ್ರೂ ಸಹ ಅವ್ರಿಗಿನ್ನ ಬೇಲ್ ಅಪ್ರೂವಲ್ ಆಗಿಲ್ಲ.
ಹ್ಮ್.
ಇದೇ ರೀಸನ್ ಸರ್. ನಿಮಗೆ ಲಾಸ್ಟ್ ವೀಕ್ ಫೋನ್ ಮಾಡಿದಾಗ ಈ ಥರ ಹೇಳಿದೆ ನಾನು, ಈ ಥರ ಇದು ಅಂತ ಹೇಳಿ ಷಣ್ಮಾತ್ಮ ದೇವ್ರದ್ದು ಇತ್ತು ಅಂತ ಹೇಳಿದ್ದಕ್ಕೆ ನೀವೇನಂದ್ರಿ, ಇಲ್ಲ ಅದೆಲ್ಲ ನಿಮ್ಮ ಭ್ರಮೆ ಅಂತ ಹೇಳಿದ್ರಿ. ದಯವಿಟ್ಟು ನಾನು ನಂಬಿ, ನಾನು ಹೇಳ್ತಾ ಇರೋದು ನಿಜ ಅದು.
ಹ್ಮ್.
ಹತ್ತೊಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಈಗಲೂ ಸಹ ನೀವು ಬೇಕಾದ್ರೆ ಯಾರನ್ನೇ ಬೇಕಾದ್ರೆ ಕೇಳ್ಕೊಂಡ್ರು darshan ಸರ್, ಸುನೀಲ್ ಅವ್ರ ಕಡೆಯವ್ರನ್ನ ಯಾರನ್ನಾರು ಕೇಳಿ ನೋಡಿ, ಅವ್ರ ಮನೆ ಹತ್ರ ನಾನೇ ಸ್ವತಃ ಹೋಗಿದ್ದೀನಿ.
ಹ್ಮ್.
ಎರಡು ದಿವಸ ಅವ್ರ ಮನೆ ಹತ್ರ ಧರಣಿ ಕುತ್ಕೊಂಡಿದ್ದೀನಿ, ಸರ್ ನವಗ್ರಹ ಗುರುದು ಆಲ್ಬಮ್ ಮಾಡಿ, ಇದು ಒಂದು ಷಣ್ಮಾತ್ಮನ್ಗೋಸ್ಕರ ಮಾಡಿರುವಂಥ ಒಂದು ಆಲ್ಬಮು, ದಯವಿಟ್ಟು ಮಾಡಿ ಅಂತ ಹೇಳೋರು.
ಹ್ಮ್. ಹ್ಮ್. ಹ್ಮ್.
ಅಷ್ಟಮ ಶನಿ ಪ್ರಭಾವ ಈಗಲೂ ಸಹ ಅವರು ವ್ಯಕ್ತಿ ಅನುಭವಿಸ್ತಾ ಇದ್ದಾರೆ ಅಂದ್ರೆ ರೀಸನ್ ಇದೇನೆ.
ಹ್ಮ್.
ತಮ್ಮ ಮೀಡಿಯಾ ಮುಖಾಂತರ ಏನಿಲ್ಲ ಸರ್ ರಿಕ್ವೆಸ್ಟ್ ಮಾಡೋದು, ಬೇಕಾದ್ರೆ ಆ ಸಾಂಗ್ ಏನು ಬರ್ತಿದ್ದೀನಿ ಅದನ್ನು ಸಹ ನಿಮ್ಮ ಮುಂದೆ ಹೇಳ್ತೀನಿ ನಾನು ಬೇಕಾರೆ.
ಹ್ಮ್. ಹ್ಮ್.
ಅದನ್ನ ದಯವಿಟ್ಟು darshan ಅವ್ರು ಮಾಡಿದ್ರೆ ನಿಜವಾಗ್ಲೂ ಸಹ ಏನೋ ಒಂದು ಬರೀ ಮಾಡ್ತೀನಿ ಅಂತ ಮನ್ಸಲ್ಲಿ ಅನ್ಕೊಂಡ್ರು ಸಾಕು ಸರ್.
ಹ್ಮ್. ಹ್ಮ್.
ಮುಕ್ಕಾಲು ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಇವಾಗ ಏನಿದೆ ಅವ್ರದ್ದು ಏನು ಕು ಏನು ಕುದೃಷ್ಟಿ ಏನು ಬಿದ್ದಿದೆ ಅದರಿಂದ ನಿವಾರಣೆ ಆಗ್ಬೋದು ಅಂತ ನಮ್ಮೆಲ್ರಿಗೂ ಅನಿಸಿಕೆ ಸರ್.
ಹ್ಮ್. ಈಗ ನೀವು ಜೈಲ್ಗೆ ಹೋಗಿ darshan ಹತ್ರ ಸಾಂಗ್ ಬಿಡುಗಡೆ ಮಾಡಿಸ್ಬಿಟ್ರೆ darshan ನಾಳೆನೇ ಬಿಡುಗಡೆ ಆಗ್ಬಿಡ್ತಾರ?
ಓಕೆ ಸರ್, ಅಟ್ಲೀಸ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ ಅದು ಬಿಡುಗಡೆ ಆಗ್ಬೋದಲ್ಲ ಸರ್.
ಆಯ್ತು, ದೇವ್ರ ವಿಚಾರದಲ್ಲಿ ಆ ಅದು ಶನಿಮಾತ್ಮನ ವಿಚಾರದಲ್ಲಿ ಅಹಂಕಾರ ತೋರಿಸ್ಬಾರ್ದು, ಯಾವನೇ ಆಗಿರ್ಲಿ, ಅದು ಗೊತ್ತಿರುವಂತ ವಿಚಾರ. ಬಟ್ ಅಲ್ಲ, ನಿಮ್ಗೆ ಒಳ್ಳೆ ದೇವ್ರ ತರ ಹೇಳ್ತಾ ಇದೀರಲ್ಲ ಮರೆಯ.
ಹೌದು ಸರ್. ಸರ್ ಏನಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಮ ವಿ ಟು ಸೂರ್ಯ ಅನ್ನೋದು ಏನು ಅಂತ ನನಗೆ ಪವರ್ ನನಗೆ ಗೊತ್ತಿದೆ. ಯಾಕೆಂದರೆ ಆ ಸೂರ್ಯನ ಪ್ರಭಾವನೇ ನೀವೂ ನಿಮ್ದೆಲ್ಲ ಮೀಡಿಯಾದಲ್ಲಿ ಇವತ್ತಿನವರೆಗೂ ಸಹ ಬೇರೆಯವ್ರ ಥರ ನೀವು ಹೋಲ್ ಬಿಡಲ್ಲ ಸರ್. ಇರೋದನ್ನ ಫ್ಯಾಕ್ಟಾಗಿ ಹಾಕ್ತೀರಾ ನೀವು. ಅವ್ರು ಇವ್ರು ನೋಡ್ತಾರೆ, ಇದು ಮಾಡ್ತಾರೆ, ಅವ್ರನ್ನ ಮೆಚ್ಚುಗೆ ಮಾಡಬೇಕು ಅಂತ ನೀವು ಹೇಳಲ್ಲ.
ಹ್ಮ್.
ನಿಮ್ಮನ್ನ ಸಾವಿರಾರು ಜನ ನಿಮ್ಮನ್ನ ಇದು ಮಾಡ್ತಾರೆ, ಏನೇ ಎಗೇನೆಸ್ಟ್ ನಿಂತ್ಕೊಂತಾರೆ. ಆದ್ರೂ ಆದ್ರೂ ಸಹ ಸತ್ಯದ ಪರವಾಗಿ ನೀವು ಧ್ವನಿ ಎತ್ತಿತಾರೆ ಗೊತ್ತಾ? ಅದಕ್ಕೋಸ್ಕರನೇ ನಿಮ್ಮ ಚಾನೆಲ್ಗೋಸ್ಕರ ನನಗೆ ಬೇಕು ಅಂದರೆ ನಾನು ಬೇರೆ ಚಾನೆಲ್ಗಳಲ್ಲಿ ಹೋಗಿ ನಾನು ಕೇಳ್ಬೋದಲ್ಲ ಸರ್. ಕೇಳಿದ್ರು ಸಹ ಇದ್ರ ಬಗ್ಗೆ ಹೇಳಿದ್ರೆ ಅವರು ಸಹ ಹಾಕ್ತಾರೆ.
ಹ್ಮ್.
ಆದರೆ ನನಗೆ ಬೇಕಾಗಿರೋದು ವಿ ಟು ಸೂರ್ಯ ಅವ್ರ ಕಡೆಯಿಂದ ಒಂದು ಹಲವಾರು ಜನಕ್ಕೆ ಉಪಯೋಗ ಆಗಿದೆ, ಅವರಿಂದನೇ ಇದೊಂದು ಪ್ರಸಾರ ಆಗಲಿ ಅಂತ ಒಂದು ಚಿಕ್ಕ ಆಸೆ ಸರ್, ಅಷ್ಟೇ, ಏನೇನಿಲ್ಲ.
ಹ್ಮ್.
ಬೇಕಾದ್ರೆ ನೀವು ಒಂದೇ ಒಂದು ಸಲ ಸಾಂಗನ್ನು ಕೇಳ್ಬಿಡಿ, ಆ ಸಾಂಗು ಸಹ ಅವ್ರ ಮುಂದೆ ಹೇಳಿದ್ದೀನಿ ನಾನು.
ಈಗ ನಾನ್ ಕೇಳ್ತಾ ಇರೋದು ಏನ್ ನಿಮ್ಮ ಹೆಸರು?
ಸರ್ ರವಿ ನಾಗಸೂರ್ಯ ಅಂತ ಸರ್.
ರವಿನಾಥ ಸೂರ್ಯ ಅವರೇ, ಇವಾಗ ನಾನ್ ನಿಮ್ಗೆ ಕೇಳ್ತಾ ಇರೋದು, ನಿಮ್ಗೆ ಆ ಸಾಂಗ್ ಏನಾದ್ರು ಪ್ರಸಾರ ಬೇಕು ಅಂದ್ರೆ, ಆ ಸಾಂಗ್ ಏನಾದ್ರು ಪಬ್ಲಿಸಿಟಿ ಬೇಕಾದ್ರೆ ದಯವಿಟ್ಟು ದೇವ್ರ ಸಾಂಗ್ ಅಂತ ಹೇಳ್ತೀರಾ ಬನ್ನಿ, ನಾನೇ ನಮ್ಮ ಚಾನಲ್ ಅಲ್ಲೇ ಹಾಕ್ತೇನೆ, ಆಯ್ತಾ?
ಹ್ಞೂ ಹಾಂ ಸರ್. ಹ್ಞೂ ಸರ್ ಇದು ಅವರು ದರ್ಶನ್ಗೋಸ್ಕರ ಬರ್ದಿರೋದು ಸರ್ ಸಾಂಗ್ ಇದು.
ಸೊ
darshan ಹಾಕ್ ಮಾಡಬೇಕು ಅಂತಲೇ ಬರ್ದಿರೋದು ಸರ್ ಸಾಂಗ್ ಇದು.
darshan ಆಕ್ಟ್ ಮಾಡ್ಬೇಕು ಅಂತೇಳಿ
ಸರ್ ಅವ್ರಿಗೆ ಆ ಸಾ ಆ ರಾಬರ್ಟ್ದು ಫಿಲಮ್ ಟೈಮ್ನಲ್ಲಿ, ನನ್ನ ಇದು ಫಿಲಮ್ದು ಏನು ಪ್ರಮೋಷನ್ ಟೈಮ್ನಲ್ಲಿ ಅವರು ಇದನ್ನು ಬೇಡ ಅಂದಮೇಲೆ ನೀವು ಅಬ್ಸರ್ವ್ ಮಾಡಿ, ಅವಾಗಿಂದ ಇವತ್ತಿನವರೆಗೂ ಸಹ ಅವರು ಅವ್ರ ಗ ಅವ್ರ ಬಾಳಲ್ಲಿ ಘಟನೆಗಳು ನಡೆದಿರೋದೆಲ್ಲ ಬಂದು ಕೋ ಇನ್ಸಿಡೆಂಟೇ.
ಹ್ಮ್
ಒಂದು ಚಪ್ಪಲಿನಲ್ಲಿ ಓಡಿಸ್ಕೊಂಡಿದ್ದಾಗಲಿ ಅಥವಾ ಏನೇ ಆಗಲಿ ಅದೆಲ್ಲ ಬಂದು ಕೋ ಇನ್ಸಿಡೆಂಟೇ.
ಹ್ಮ್. ಹ್ಮ್ ಹ್ಮ್
ಒಂದು ಅರ್ಥ ಮಾಡ್ಕೊಳ್ಳಿ ಸರ್, ಶನಿ ಅನ್ನೋದು ಹೆಂಗಂದ್ರೆ ಲಲಾಟ ಲಿಖಿತಾತ ಪರಮೇಶಿ ನಶಕ್ಯತೆ ಅನ್ನೋ ರೀತಿ ಅವರು ಶನ್ಮ ಶನ್ಮಾತ್ಮ ಬಂದ್ಬಿಟ್ಟು ಒಂದು ಸತಿ ಬ ಕರೆಕ್ಟಾಗಿ ಆ ಮನುಷ್ಯ ಏನಾದ್ರು ತಲೆ ಕೆಡ್ಸ್ಕೊಂತು ಅಂದ್ರೆ ಅವನ ಕುದೃಷ್ಟಿಗೆ ಮತ್ತೆ ಕೃಪಾದೃಷ್ಟಿಗೆ ಎದುರುಪಟ್ಟವ್ರು ಯಾರು ಇರಲ್ಲ.
ಹ್ಮ್ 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 ಹ್ಮ್.
ಇದೇ ಮೈಸೂರಿನಲ್ಲಿ ತಿಲಕ್ ನಗರದಲ್ಲಿ ಒಂದು ಶನ್ಮಾತ್ಮ ದೇವಸ್ಥಾನ ಇದೆ.
ಹ್ಮ್.
ಆ ಶನ್ಮಾತ್ಮ ದೇವಸ್ಥಾನದಲ್ಲಿ ಅವರು ಡಿ ಬಾಸ್ ಅವ್ರು ಬಂದೋಗಿದ್ರು.
ಹ್ಮ್
ಅದ್ರ ಬೇಸ್ಡಲ್ಲಿ ಕನ್ಸಲ್ಲಿ ಬಂದು ನಮಗೆ ಕೇಳಿದ ತಕ್ಷಣ ಇಮ್ಡಿಯೇಟಾಗಿ ಈ ಥರ ಆ ಸಾಂಗ್ನ ಕ್ರಿಯೇಟ್ ಮಾಡಿ ನಾನೇ ಲಿರಿಕ್ ಹಾಕಿ ನಾನೇ ಟ್ಯೂನ್ನ ಕ್ರಿಯೇಟ್ ಮಾಡಿ ಸಾಂಗ್ನ ಇದು ಮಾಡಿ ಇದು ಮಾಡಿದೆ
ಹ್ಮ್. ಓಹೋ ನಿಮ್ಗೆ ತಿಲಕ್ ನಗರಕ್ಕೆ darshan ಅವ್ರು ಬಂದು ಹೋಗಿದ ತಕ್ಷಣ ಶನಿಮಹಾತ್ಮ ಅವರು ನಿಮ್ಮ ಕನಸಲ್ಲಿ ಬಂದ್ಬಿಟ್ಟು ದರ್ಶನ್ಗೋಸ್ಕರ ಒಂದು ಸಾಂಗ್ ಬರ್ಸಿ darshan ಕೈಲಿ ಆಕ್ಟಿಂಗ್ ಮಾಡಿಸಿ ಅಂತ ಹೇಳಿದ್ರಾ?
sir. Hundred percent sir, hundred percent sir. ನನ್ನ ನನಗೆ ಎಕ್ಸ್ಪೆಕ್ಟ್ ಇದ್ದಿದ್ದು ಇಬ್ಬರು ಇಬ್ಬರು ಹೀರೋಗಳು, ಇಬ್ಬರು ಹೀರೋನು ಮೈಂಡಲ್ಲಿ ಇಟ್ಕೊಂಡಿದ್ದೆ. ಆದರೆ ನನಗೆ ಮೈಂಡಲ್ಲಿ ಬಂದಿದ್ದು, ನನ್ನ ಕನ್ಸಲ್ಲಿ ಬಂದಿದ್ದು ಶನ್ಮಾತ್ಮ ದೇವ್ರು ಹೇಳಿದ್ದು darshan ಅವ್ರನ್ನ ಮಾತ್ರ.
ಹ್ಮ್
ಅದನ್ನ ನನ್ನ ನನ್ನ ಮನಸ್ಸಲ್ಲಿ ನನ್ನ ಮರೆಯೋಕ್ಕಾಗ್ತಾ ಇಲ್ಲ. ಇದೊಂದು ಕೋ ಇನ್ಸಿಡೆಂಟ್ ಆಗಿದ್ದು ಅವತ್ತಿಂದನೇ. ಅವತ್ತಾಗಿದ್ದ ತಕ್ಷಣ ಅದು ಮಾರನೇ ದಿವಸನೇ ಸ್ವಲ್ಪ ಒಂದು ಎರಡು ಮೂರು ದಿವಸ ಆದಮೇಲೆ ಅವ್ರ ಮನೆ ಹತ್ರ ಹೋಗ್ಬಿಟ್ಟು ಸಾವಿರಾರು ಜನ ಇದ್ರು. ಅವಾಗ ರಾಬರ್ಟ್ದು ಅವ್ರದ್ದು ಪ್ರಮೋಷನ್ ಆಗ್ತಾ ಇತ್ತು.
ಹ್ಮ್
ಅವಾಗ ಗಂಗರಾಜ ಏನೋ ಇರ್ಬೇಕು ಅವರು, ಅವ್ರ ಹತ್ರನೂ ಸಹ ಮಾತಾಡಿದೆ.
ಹ್ಮ್
ಎರಡು ದಿವಸ ಅವ್ರ ಮನೆ ಮುಂದೆ ತಿರ್ಗಾಡಿದ್ದೀನಿ ಸರ್.
ಹ್ಮ್
ರಾಜರಾಜೇಶ್ವರಿ ಎರಡು ದಿವಸ ಅವ್ರ ಮನೆ ಮುಂದೆ ತಿರ್ಗಾಡಿ, ಸರ್ ಇದನ್ನ ನವಗ್ರಹ ಗುರು ಅಂತ ಒಂದು ಆಲ್ಬಮ್ ಮಾಡಿದ್ದೀನಿ, ಇದು ಷಣ್ಮಾತ್ಮಂದು ಸಾಂಗು, ನೀವೇ ಮಾಡಬೇಕು ಅಂದಕ್ಕೆ, ಅಪ್ಪ ನಾನು ಅಷ್ಟೊಂದು ದೊಡ್ಡವನಲ್ಲ, ನಾನು ಮಾಡೋಕ್ಕಾಗಲ್ಲ ಅಂತ ಅವರು ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಅದು ನಿಜನೋ ಸುಳ್ಳು ಅವ್ರ ಮೈಂಡಿಂದ ಮನ್ಸಿಂದ ಹೇಳಿದ್ರು.
ಅಲ್ವಾ? ನೋಡು, ಅಲ್ಲಿ ಅಲ್ಲಿ ದರ್ಶನ್ದು ಏನ್ ಗೊತ್ತಾಗ್ತದೆ, ನಾನು ಅಷ್ಟೊಂದ್ ದೊಡ್ಡೋನಲ್ಲ ಮಾಡಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಏ ನನ್ಗ್ ಬೇಡ, ನನ್ಗೆ ಇಷ್ಟ ಇಲ್ಲ, ಮಾಡಲ್ಲ ಅಂತ ಹೇಳಿಲ್ಲ ಅವರು, ಆಯ್ತಾ? ಅಷ್ಟು ನಾನು ಅಷ್ಟು ದೊಡ್ಡ ವ್ಯಕ್ತಿ ಅಲ್ಲ. ಈಗ darshan ಅವ್ರು ಆಕ್ಚುಲಿ ರಾಜ್ಕುಮಾರ್ ಅವ್ರಿಗೆ ಹೋಲ್ಸಿ ಏನಾದ್ರು ಮಾತಾಡಿದ್ರೆ, ಪ್ರಶ್ನೆ ಕೇಳಿದ್ರೆ ಅವ್ರ ಕಾಲ್ದೊಳಗೂ ಸಮ ಇಲ್ಲ ನಾನು ಅಂತ ಹೇಳ್ತಾ ಹೇಳ್ತಾರೆ, ಆಯ್ತಾ? ಸೊ ನನ್ ಅಷ್ಟು ದೊಡ್ಡವನಲ್ಲ, ಮಾಡಲ್ಲ ಅಂತ ಹೇಳಿದಾರಪ್ಪ.
ಆದ್ರೆ ಅವ್ರ ಮನ್ಸಲ್ಲಿ ಬೇರೆ ಥರ ಏನೋ ಈ ಏನಾದ್ರು ಒಂದು ಉದ್ದೇಶ ಇತ್ತೇನೋ, ಒಂದೇ ಉದ್ದೇಶಕ್ಕೇನೆ ಅವ್ರಿಗೇನಾದ್ರು ಆ ರೀತಿ ಮನ್ಸಿಂದ ಅಂದಿದ್ರೆ ಅವ್ರಿಗೆ ಇಷ್ಟೊಂದು ಕಷ್ಟ ಬರ್ತಾ ಇರ್ಲಿಲ್ಲ ಸರ್.
ಸರಿ ಆಯ್ತು, ನಂಗೆ ಆ ಸಾಂಗ್ ಕೇಳಲೇಬೇಕು, ಅದಾಗೋದಾಗ್ಲಿ.
ಅವ್ರೇನೋ ಮನ್ಸಲ್ಲಿ ಅದೇ ಸರ್, ಕೆ ಒಂದೇ ಒಂದು ಸೆಕೆಂಡ್ ಹೇಳ್ತೀನಿ, ದಯವಿಟ್ಟು ಹೇಳಿ ಸರ್.
ಕಳ್ಸಿ ಸಾಂಗ್.
ಒಂದು ನಾನು ಕೇ
ಇಲ್ಲ, ನೀವು ನೀವು ಸಾಂಗ್ ರೆಡಿ ಮಾಡಿದ್ದೀರಾ ತಾನೇ?
ಸರ್ ನಾನು ನಾನೇ ಹೇಳ್ತೀನಿ ಸರ್, ಈಗಲೇ ಎರಡು ಸೆಕೆಂಡ್ ನಿಮ್ಮ ಫೋನಲ್ಲಿ ಹೇಳ್ಬಿಡ್ತೀನಿ ಸರ್, ಆಮೇಲೆ ನೀವು ನೀವೇ ಹೇಳಿ ಆ ಸಾಂಗ್ ನಾನು ರೆಡಿ ಮಾಡಿದ್ದೀನ ಇಲ್ವ ಅಂತ ನೀವೇ ಹೇಳಿ.
ಹ್ಮ್ ಹ್ಮ್
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಪಾಹಿ ಮಾಂ ಗುರು ಶನೀಶ್ವರ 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 ಶನೀಶ್ವರ, ಲೋಕೈಕ ರಕ್ಷಕ ನೀನೇ, ಲೋಕ ರಕ್ಷಕ ನೀಂತಾನೆ, ನಿನ್ನ ಮರೆತು ನಾ ಹೇಗೆ ತಾನೆ ಬಾಳಲಿ, ನೀನು ಇಲ್ಲದೆ ಹೇಗೆ ತಾನೆ ಬದುಕಲಿ, ಕೃಪೆ ನೀಡಿ ಕರುಣಿಸಯ್ಯ ಮಹದೇವ ಶನೀಶ್ವರ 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 ಶನೀಶ್ವರ. ಜಗದ್ವಿಖ್ಯಾತ ಸೂರ್ಯನ ಪುತ್ರನು ನೀನೇ ತಾನೇ, ಸರ್ವ ಪಾಪಗಳ ನೀಗಿಸುವ ತಂದೆಗೆ ನನ್ನ ವಂದನೆ. ಕೋಟಿ ಸೂರ್ಯನ ಶಕ್ತಿ ಕಂಡೆನು ನಿನ್ನಲಿ, ಕಷ್ಟವ ನೀಗಿ ಸುಖವ ನೀಡುವ ಬಾಳಲಿ, ಮೂರು ಲೋಕಕ್ಕೂ ಸರ್ವಕಾಲಕ್ಕೂ ಅಧಿಪನು ಈತನೇ ಶನೀಶ್ವರ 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 ಶನೀಶ್ವರ.
ಈ ಸಾಂಗು ರೆಡಿ ಆಗಿದ್ಯಾ?
ಇದು ಸರ್ ಚರಣ ಪಲ್ಲವಿ ಎಲ್ಲ ನಾನೇ ಸರ್ ರೆಡಿ ಮಾಡಿರೋದು.
ನೀನ್ ಚರಣ ಪಲ್ಲವಿ ಎಲ್ಲ ರೆಡಿ ಮಾಡಿರ್ಬೋದು, ನಾನು ಹೇಳಿದ್ದು
ಹಾಂ ಸರ್,
ಇದು ಆಲ್ಬಮ್ ಸಾಂಗಾ?
ನವಗ್ರಹ ಗುರು ನವಗ್ರಹ ಗುರು ಅಂತ ನಾವು ಇದಕ್ಕೆ ಟೈಟ್ಲ್ ಇಟ್ಕೊಂಡಿದ್ದು.
ಸರಿ.
ಅದನ್ನ ಫಸ್ಟು ನಾವು ಬೇರೆ ಯಾವ ಹೀರೋನು ನಮ್ಮ ಮೈಂಡಲ್ಲಿ ಇರಲಿಲ್ಲ, ನಮ್ಮ ಮೈಂಡಲ್ಲಿ ಇರೋದು ಒಬ್ರನ್ನೇ, darshan ಅಷ್ಟೇ ಸರ್.
ಹ್ಮ್ ಹ್ಮ್ ಹ್ಮ್
ಅದನ್ನ ಕೇಳಿದ್ವಿ, ಮನ್ಸಿಂದ ಕೇಳಿದ್ವಿ, ಹೋಗಿ ಮನ್ಸಿಂದ ಎರಡು ದಿವಸ ಮನೆ ಮುಂದೆ ನಾವು ಹೋಗ್ಬಿಟ್ವಿ ಸರ್. ನಾನು ಒಬ್ಬನೇ ಹೋಗಿದ್ದು ಸರ್, ಬೇರೆ ಯಾರೂ ಹೋಗಿಲ್ಲ. ಬೇರೆ ಇನ್ನೊಂದು ಇಬ್ಬರು ಫ್ರೆಂಡ್ಸ್ ಬಂದರು, ಬಂದು ಹೋಗ್ಬಿಟ್ರು.
ಹ್ಮ್ ಹ್ಮ್
ಆದರೆ ಎರಡು ದಿವಸ ಕಂಟಿನ್ಯೂಸ್ ಅವಾಗ ರಾಬರ್ಟ್ ಫಿಲಮ್ದು ಇದ್ರ ಟೈಮ್ನಲ್ಲಿ ಉಮಾಪತಿಗಾಗಲಿ ಗಲಾಟೆ ಆಗಿದ್ದಾಗಲಿ ಎಲ್ಲನೂ ಸಹ ಇದಾದ್ಮೇಲೆ ಸರ್ ಆಗಿದ್ದು ಸರ್. ಇದಾದ್ಮೇಲೆ ನೀವು ನಂಬಿ ಸರ್, ನೀವು ನಂಬಿ ನಿಜವಾಗ್ಲೂ ಸರ್, ಅವತ್ತಿಂದ ಅವತ್ತಿಂದ ಶುರುವಾಗಿರೋದು ಈ ಶನಿ ದಶೆ ಇವತ್ತಿನವರೆಗೂ ಸಹ ನೋಡಿ. ಲಾಸ್ಟ್ ವೀಕೆ ಸರ್ ಬೇಲ್ ಆಗ್ಬೇಕಾಗಿದ್ದು, ಇನ್ನೂ ಸಿಕ್ಕಿಲ್ಲ ಸರ್.
ಅಲ್ಲ, ನನ್ಗೊಂದೇ ಒಂದ್ ಡೌಟು, ನಿನ್ ಕನ್ಸಲ್ ಬಂದ್ ಹೇಳಿದ್ದು ಶನಿಮಾತ್ಮ ಭಗವಾನು, darshan ಕನ್ಸಲ್ಲಿ ಹೇಳಿದ್ರೆ ಮಾಡ್ತಿದ್ರಲ್ಲಪ್ಪ ಅವರು.
ಸರ್ ಸರ್
ಯಾಕೆ ಇವ್ರು ಹಿಂಗ್ ಮಾಡಿದ್ರು?
Hundred percent sir, hundred percent. ಅದೇ ಅದನ್ನೇ ಸರ್, ಆ ಆ ಮಿಷಿನ್ ತಿಳ್ಕೊಬೇಕು ಅಂತಾನೆ ನನ್ನ ಕನ್ಸಲ್ಲಿ ಬಂದು ಹೇಳಿದ್ಮೇಲೆ ನಿಜವಲ್ಲೂ ಸರ್ darshan ಅವ್ರ ಕನ್ಸಲ್ಲೂ ಸರ್ ದೇವ್ರು ಹೇಳಿರ್ಬೋದು ಅಲ್ವಾ ಅಂದ್ಬಿಟ್ಟು ನಾನು ನೀವು ಹತ್ರ ಕೇಳ್ಬೋದು ಸರ್. ಮೀಡಿಯಾ ನಿಮ್ಗಿರೋ ಪವರು ಗತ್ತು ತಾಕತ್ತಲ್ಲಿ ಕೇಳ್ಬೋದು, ಬಟ್ ನಾನು ಹೆಂಗೆ ಕೇಳೋಕ್ಕಾಗುತ್ತೆ? ನಿಮ್ಮ ಕನ್ಸಲ್ಲಿ ಬಂದು ಹೇಳಿದ್ರಾ? ಒಬ್ಬ ಸಾಮಾನ್ಯದಲ್ಲೇ ಸಾಮಾನ್ಯ ಮನುಷ್ಯ ನಾನು. ಹಾಗೆ ಅವ್ನು ಹೋಗ್ಬಿಟ್ಟು ನಾನು ಹೋಗ್ಬಿಟ್ಟು darshan ಹತ್ರ ಕೇಳೋಕ್ಕಾಗತ್ತಾ? darshan ಸರ್ ಎಷ್ಟು ಜನದ್ದು ಮ ಹೃದಯದಲ್ಲಿ ಈಗಲೂ ಇದ್ದಾರೆ, ಈಗಲೂ ರಾಜೇಶ್ ಸರ್. ನನಗೂ ಸರ್ ಸರ್ ನಮ್ಮ ತಾಯಿ ಸರ್, ನಮ್ಮ ತಾಯಿ ಲಂಗ್ಸ್ ಕ್ಯಾನ್ಸರ್ ಇರೋವಾಗ ಐದು ಸಾವಿರ ರೂಪಾಯಿ ಕೊಟ್ಟವರು ಸರ್ darshan ಟೀಮ್ ಅವರು. ನನ್ಗೆ ಇನ್ನೂ ಜ್ಞಾಪನ ಇದೆ. ಆ ನಿಯತ್ ಅನ್ನೋದು ಈಗಲೂ ಉಳ್ಸ್ಕೊಂಡು ಬರ್ತಾ ಇದ್ದೀನಿ. ಆದರೂ ಯಾರೂ ನನ್ನ ಮಾತು ಕೇಳ್ತಾ ಇಲ್ಲ ಅಷ್ಟೇ ಸರ್,
ಸರಿ, ಏನಪ್ಪ ಈಗ ನೀವು ಮಾತಾಡಿರೋದು ರೆಕಾರ್ಡ್ ಮಾಡ್ಬೇಕು, ರೆಕಾರ್ಡ್ ಟೆಲಿಕಾಸ್ಟ್ ಮಾಡ್ಬೇಕು ಅಷ್ಟೇ ತಾನೇ?
ಅಷ್ಟೇ ಸರ್.
ಸರಿ ಆಯ್ತು,
ನೀ ಅದು ನೋಡೋಣ, ಅದು ಒಂದು ಅಟ್ಲೀಸ್ಟ್ ಅವ್ರ ಮನ್ಸಲ್ಲಿ ಅನ್ಕೊಂಡ್ರೆ ಸಾಕು ಸರ್, ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಬೇಲ್ ಅಪ್ರೂವಲ್ ಆಗೇ ಆಗುತ್ತೆ ಸರ್. ಇದು ನಂದು, ನಾನು ನಂಬಿರುವಂಥ ಶನ್ಮಾತ್ಮ ಶನಿ ನವಗ್ರಹ ಗುರುಗಳು ಅನ್ಕೊಂಡಿರೋದನ್ನ ಬರೀ ಮನ್ಸಲ್ಲಿ ಅನ್ಕೊಳ್ಳಿ ಸಾಕು. ನಂದೆ ನನ್ನ ಸ ನನ್ನ ಆಲ್ಬಮ್ಮೇ ಮಾಡಬೇಕು ಅಂತೇನಿಲ್ಲ ಸರ್, ಬೇರೆ ಏನಾದ್ರು ಅಷ್ಟೇ. ಆ ಸ್ವ ಆ ಸ್ವಾಮಿ ಪಾತ್ರ ಮಾಡಬೇಕು ಅಂತ ಅವ್ರಿಗೊಂದು ಆಸೆ ಇದೆ, ಅದೊಂದೇ ಒಂಚೂರು ಮನ್ಸಲ್ಲಿ ಅನ್ಕೊಂಡ್ರೆ ಸಾಕು, ಹಂಡ್ರೆಡ್ ಪರ್ಸೆಂಟ್ ಸಿಗ್ಬೋದು ಅನ್ನೋ ಒಂದು ಆಸೆ ಇದೆ ಸರ್. ಕೆ ಇದು ಬೆಸ್ಕಾಮ್ದಿಂದ ಹಿಡಿದು ಪ್ರತಿಯೊಂದು ಸಹ ನಿಮ್ಮ ಚಾನೆಲ್ ಮುಖಾಂತರ ದುಡ್ಡಿನ ಬಗ್ಗೆ ಆಸೆ ಪಡ್ದೇನೆ ಸಾವಿರಾರು ಜನಕ್ಕೆ, ಹಲವಾರು ಜನಕ್ಕೆ ನೀವು ಸಪೋರ್ಟ್ ಮಾಡಿದ್ದೀರಾ. ಇವತ್ತು ವಿ ಟು ಸಿರಿ ಅನ್ನೋದು ನೇಮ್ ಅಲ್ಲ ಸರ್, ಸಾವಿರಾರು ಜನ ಬಡವರಿಗೆ ಆಗಿರುವಂಥ ಧ್ವನಿ ಅಂತ ಹೆಸರು ತೊಗೊಂಡಿದ್ದೀರಾ. ಅದ್ರ ಬೇಸ್ಡನ್ನಲ್ಲೇ ನಿಮ್ಮ ಹತ್ರನೇ ಮಾತಾಡಬೇಕು ಅಂತ ಲಾಸ್ಟ್ ಟೈಮು ಫೋನ್ ಮಾಡಿದೆ. ಏ ನೀನೆಲ್ಲ ನೀನು ಭ್ರಮೆ ಅಂತ ಇದು ಮಾಡಿದ್ರಿ. ಸರಿ ಆಯಿತು, ನಿಮಗೂ ಒಂದು ಗೊತ್ತಾಗಲಿ ಅಂದ್ಬಿಟ್ಟೆ ನಾನು ಸುಮ್ಮನೆ ಮನ್ಸಲ್ಲಿ ಹೋದೆ. ಅವತ್ತಿನ ದಿವಸ ನಿಮ್ಗೆ ಜ್ಞಾಪನ ಆಗ್ಬೇಕು, ಅವತ್ತಿನ ದಿವಸನೂ ಶನಿವಾರನೇ, ಇವತ್ತು ಶನಿವಾರನೇ ನಿಮ್ಗೆ ಮಾತಾಡ್ತಾ ಇರೋದು. ಈಗಲೂ ಶನಿಮಾತ್ಮ ದೇವಸ್ಥಾನಕ್ಕೆ ಹೋದೆ, ಈ ಥರ ಆಯ್ತಪ್ಪ ಅಂತ ಮನ್ಸ್ ಮನ್ಸಿಂದ ದೇವ್ರು ಕೇಳ್ಕೊಂಡೆ. ಅದಾದ್ಮೇಲೆ ನೋಡಿ, ಯಾವತ್ತು ನಿಮ್ಮ ಫೋನ್ ಬಿಸಿ ಇರೋರು ಇಮ್ಮಿಡಿಯೇಟಾಗಿ ಮಾಡಿದ ತಕ್ಷಣ ನೀವು ಫೋನ್ ಎತ್ತಿದ್ರಿ. That is the power of miracle God sir, ಅಷ್ಟೇ.
ಸರಿ ಆಯ್ತಣ್ಣ, ನಾನು ಟೆಲಿಕಾಸ್ಟ್ ಮಾಡ್ತೀನಿ. ನಮಸ್ಕಾರ, ದೇವರು ಒಳ್ಳೇದ್ ಮಾಡ್ಲಿ ಎಲ್ರಿಗೂ.
Thank you sir.